Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಗೌರಿಶಂಕರ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಶಂಕರ ರುದ್ರಂಗೆ ಚೆನ್ನಾಗಿ ಹಿಡ್ಕೊಂಡು ಹೊಡೆದು, ನಡಿ ನಿನ್ಗೆ ಅಪ್ಪಯ್ಯ ಸರಿಯಾಗಿ ಮಾಡ್ತಾನೆ ಅಂತ ಹೇಳಿ ಅಲ್ಲಿಂದ ಕುತ್ತಿಗೆ ಪಟ್ಟಿ ಇಟ್ಕೊಂಡು ಎಳ್ಕೊಂಡ್ ಬರ್ತಾನೆ. ನೆಕ್ಸಿನಲ್ಲಿ ಶಂಕರ ಗೌರಿಗೆ ಹೆಡ್ ಮಸಾಜ್ ಮಾಡ್ತಾ ಇರ್ತಾನೆ. ನೆನೆ ಬಾಗಿನ ಕೊಟ್ಟಾಗ ಅದ್ರ ಜೊತೆಗೆ ಸೀರೆ ಇಟ್ಕೊಟ್ರಲ್ಲ, ಏನು ಕಷ್ಟ ಇಷ್ಟ ನಿಮ್ಗೆ ಅಂತ ಶಂಕರ ಕೇಳ್ತಾನೆ. ಅದು ನನ್ ಫೇವ್ರೇಟ್ ಸ್ಯಾರಿ ಅಂತ ಗೌರಿ ಹೇಳ್ತಾಳೆ. ನೀವು ಹಬ್ಬಕ್ಕೆ ಅದೇ ಸೀರೆ ಉಟ್ಕೊಂಡ್ ಬಿಡಿ, ತುಂಬಾ ಚೆನ್ನಾಗ್ ಕಾಣಿಸ್ತೀರಾ ಅಂತ ಶಂಕರ ಹೇಳ್ತಾನೆ. ಇದು ಬೆಸ್ಟ್ ಐಡಿಯಾ, ಸರಿ ನಾನು ಅದೇ ಸೀರೆ ಉಟ್ಕೊಂಡು ರೆಡಿ ಆಗ್ತೀನಿ ಅಂತ ಗೌರಿ ಹೇಳ್ತಾಳೆ. ಆದ್ರೆ ನಂದೊಂದ್ ಕಂಡೀಷನ್ ಇದೆ ಅಂತ ಶಂಕರ ಹೇಳ್ತಾನೆ. ಏನ್ ಕಂಡೀಷನ್ ಅದು, ಬೇಗ ಹೇಳಿ ಅಂತ ಗೌರಿ ಹೇಳ್ತಾಳೆ. ಸೀರೆಯ ನಾನೇ ಉಡಿಸ್ತೀನಿ, ನಾನೇ ನಿಮ್ಗೆ ಇವತ್ತು ರೆಡಿ ಮಾಡ್ತೀನಿ ಅಂತ ಶಂಕರ ಹೇಳ್ತಾನೆ. ಅಯ್ಯೋಯ್ಯೋ ಅದೆಲ್ಲ ಏನು ಬೇಡ ಜೋಗಿ ಅವರೇ, ನಾನೇ ಉಟ್ಕೊಂಡು ರೆಡಿಯಾಗಿ ಬರ್ತೀನಿ, ನೀವು ಹೋಗಿ ಅಂತ ಗೌರಿ ಹೇಳ್ತಾಳೆ. ಇಲ್ಲ ಇಲ್ಲ ನಾನೇ ಉಡಿಸ್ತೀನಿ, ನಾನು ಉಡ್ಸಿದ್ರೆ ಮಾತ್ರ ನೀವು ಆ ಸೀರೆ ಉಟ್ಕೋಬೇಕಂತ ಶಂಕರ ಹೇಳ್ತಾನೆ. ಸರಿ ಆಯ್ತು ಅಂತ ಗೌರಿ ಕೂಡ ಒಪ್ಕೊಂತಾಳೆ. ಶಂಕರ ನರ್ಗೆ ಎಲ್ಲ ಹಿಡ್ದು ಸೀರೆ ಉಡಿಸ್ತಾ ಇರ್ತಾನೆ. ಸೀರೆ ಎಲ್ಲ ಉಡ್ಸಿ ರೆಡಿ ಮಾಡಿರ್ತಾನೆ. ಇಬ್ರು ಖುಷಿಯಾಗಿರ್ತಾರೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.